ಕಾಯಿನನಿಗೆ ಹೆಂಡತಿಯು ಎಲ್ಲಿಂದ ದೊರೆತಳು? ಕಾಯಿನನ್ನ ಹತ್ಯೆ ಮಾಡಿದವರು ಯಾರು? ಕಾಯಿನನ ಸಂತತಿಯವರು ಯಾವಾಗ ಪೂರ್ಣವಾಗಿ ನಾಶವಾದರೆಂದು ವಿಡಿಯೋದಲ್ಲಿ ನೋಡೋಣ. ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಬಟನ್ ಒತ್ತಿ. ಆದಷ್ಟು ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದ್ರ ಮೂಲಕವಾಗಿ ದಯಮಾಡಿ ನಿಮ್ಮ ಸಪೋರ್ಟ್ ನಮಗೆ ತಿಳಿಸಿ. ಕಾಯಿನನ ಹೆಂಡತಿ ಯಾರು? ಕಾಯಿನನ ಹೆಂಡತಿಯ ಹಿನ್ನೆಲೆ ಏನೆಂದು ತಿಳಿಯೋಣ. ಆದಿಕಾಂಡ ಪುಸ್ತಕ 4ನೇ ಅಧ್ಯಾಯ 17ನೇ ವಾಕ್ಯ. ಕಾಯಿನನು ತನ್ನ ಹೆಂಡತಿಯನ್ನು ಕೂಡಲು ಅವಳು ಗರ್ಭಿಣಿಯಾಗಿ ಹನೋಕನನ್ನ ಹೆತ್ತಳು. ಹಾಗಾದರೆ ಕಾಯಿನನಿಗೆ ಹೆಂಡತಿ ಎಲ್ಲಿಂದ ಬಂದಳು? ಬೈಬಲಿನಲ್ಲಿ ಎಲ್ಲಿಯೂ ಇದರ ಕುರಿತು ಬರೆದಿರುವುದಿಲ್ಲ. ಆದರೆ ಮಾನವರ ಸೃಷ್ಟಿಯ ಆರಂಭದ ಕುರಿತು ನಾವು ಅಧ್ಯಯನ ಮಾಡುವಾಗ ಕಾಯಿನನಿಗೆ ಹೆಂಡತಿಯು ಎಲ್ಲಿಂದ ಬಂದಳೆಂದು ನಾವು ಸೂಕ್ಷ್ಮವಾಗಿ ತಿಳಿದುಕೊಳ್ಳಬಹುದು. ಮೊಟ್ಟ ಮೊದಲು ಭೂಮಿ ಮೇಲೆ ಸೃಷ್ಟಿಸಲ್ಪಟ್ಟ ಮಾನವರು ಆದಾಮ ಮತ್ತು ಹವ್ವ. ಆದಾಮ ಹವ್ವರಿಗೆ ಮೊದಲು ಹುಟ್ಟಿದವನು ಕಾಯಿನನು, ನಂತರ ಹೆಬೆಲನು. ಈ ಇಬ್ಬರು ಸಹೋದರರಲ್ಲಿ ದೇವರಿಗೆ ಯಜ್ಞ ಅರ್ಪಿಸುವುದರ ವಿಷಯದಲ್ಲಿ ಕಾಯಿನನಿಗೆ ತನ್ನ ತಮ್ಮನಾದ ಹೆಬೆಲನ ಮೇಲೆ ಅಸೂಯೆ ಕೋಪ ಬಂದು ಹೆಬೆಲನ್ನ ಕಾಯಿನನು ಕೊಂದು ಹಾಕಿದನು. ಆಗ ಈ ಭೂಮಿ ಮೇಲೆ ಉಳಿದಿರುವರು ಮೂರು ಜನ ಮಾತ್ರ, ಆದಾಮ, ಹವ್ವ, ಕಾಯಿನನು. ಇನ್ನು ಭೂಮಿ ಮೇಲೆ ಈ ಮೂರು ಜನರನ್ನ ಬಿಟ್ಟರೆ ಯಾರೂ ಇಲ್ಲ. 100ನೇ ವಯಸ್ಸಿನಲ್ಲಿ ಆದಾಮ ಮತ್ತು ಹವ್ವ ಕಾಯಿನನ್ನ ಹೆಬೆಲನನ್ನ ಪಡೆದಿದ್ದರು. ಹೆಬೆಲನ ಮರಣದ ನಂತರ ದೇವರು ಹೆಬೆಲನ ಬದಲಾಗಿ ಆದಾಮ ಹವ್ವರಿಗೆ ಸೇತನೆಂಬ ಮಗನನ್ನ ದೇವರು ಕೊಟ್ಟನು. ಆಗ ಆದಾಮನಿಗೆ 130 ವರ್ಷ ವಯಸ್ಸಾಗಿತ್ತು. ಅಂದರೆ ಕಾಯಿನನು 30 ವರ್ಷದವನಾಗಿದ್ದಾಗ ಹೆಬೆಲನನ್ನ ಕೊಂದನು. ನಂತರ ಕಾಯಿನನಿಗೂ ಮತ್ತು ಸೇತನಿಗೂ 30 ವರ್ಷ ಅಂತರ ಇತ್ತು. ಅಂದರೆ ಕಾಯಿನನು ಮತ್ತು ಹೆಬೆಲನು ಹುಟ್ಟಿದ ನಂತರ 30 ವರ್ಷಗಳ ಅನಂತರ ಸೇತನು ಹುಟ್ಟಿದ್ದು. ಆ 30 ವರ್ಷಗಳ ಮಧ್ಯದ ಅವಧಿಯಲ್ಲಿ ಆದಾಮ ಮತ್ತು ಹವ್ವರಿಗೆ ಹೆಣ್ಣು ಮಕ್ಕಳು ಹುಟ್ಟಿದ್ದವು. ಆದಿಕಾಂಡ ಪುಸ್ತಕ 5ನೇ ಅಧ್ಯಾಯ 4ನೇ ವಾಕ್ಯ. ಸೇತನ ಹುಟ್ಟಿದ ಮೇಲೆ ಆದಾಮನು ಗಂಡು ಹೆಣ್ಣು ಮಕ್ಕಳನ್ನ ಪಡೆದು 800 ವರ್ಷ ಬದುಕಿದನು. ಈ ವಾಕ್ಯದಲ್ಲಿ ಹೇಳಿದ ಹಾಗೆ ಆದಾಮನು ಕಾಯಿನನ್ನ ಪಡೆದಾಗ ಸುಮಾರು 100 ವರ್ಷದವನಾಗಿದ್ದನು. ಸೇತನನ್ನ ಪಡೆದಾಗ 130 ವರ್ಷಗಳಾಗಿದ್ದವು. ಇದರ ಮಧ್ಯದ ಅವಧಿಯಲ್ಲಿ ಆದಾಮ ಮತ್ತು ಹವ್ವ ಹೆಣ್ಣು ಮಕ್ಕಳನ್ನ ಪಡೆದಿದ್ದರು. ಸೇತನು ಹುಟ್ಟಿದ ಮೇಲೆ ಆದಾಮನು 800 ವರ್ಷ ಕಾಲ ಬದುಕಿದನು. 130 ಪ್ಲಸ್ 800 ಅಂದ್ರೆ 930 ವರ್ಷ ಜೀವಿಸಿ ಆದಾಮನು ಮರಣವನ್ನ ಹೊಂದಿದನು.
ಇನ್ನು ಭೂಮಿಯ ಮೇಲೆ ಆದಾಮನ ಕುಟುಂಬದವರನ್ನ ಬಿಟ್ಟು ಎಲ್ಲಿಯೂ ಮನುಷ್ಯರು ಇರಲಿಲ್ಲ. ಆದಿಕಾಂಡ ಪುಸ್ತಕ 4ನೇ ಅಧ್ಯಾಯ 17ನೇ ವಾಕ್ಯ, ಕಾಯಿನನು ತನ್ನ ಹೆಂಡತಿಯನ್ನ ಕೂಡಲು ಅವಳ ಗರ್ಭಿಣಿಯಾಗಿ ಹನೋಕನನ್ನ ಹೆತ್ತಳು. ಈ ವಾಕ್ಯದಲ್ಲಿ ಹೇಳಿದ ಹಾಗೆ ಕಾಯಿನನ ಹೆಂಡತಿ ಎಲ್ಲಿಂದ ಬಂದಳು? ಕಾಯಿನ ಹೆಂಡತಿಯು ಆದಾಮನಿಗೆ ಹುಟ್ಟಿದ ಸಂತತಿಯಿಂದಲೇ ಬಂದಿರೋದು. ಯಾಕಂದ್ರೆ ಆದಾಮನ ಕುಟುಂಬದ ಹೊರತು ಭೂಮಿ ಮೇಲೆ ಯಾರೂ ಇರಲಿಲ್ಲ. ಇದರ ಪ್ರಕಾರ ಕಾಯಿನನ ಹೆಂಡತಿ ಬೇರೆ ಯಾರೂ ಆಗಿರಲು ಸಾಧ್ಯ ಇಲ್ಲ. ಅದು ತನ್ನ ಕುಟುಂಬದಲ್ಲಿ ಹುಟ್ಟಿರುವ ತನ್ನ ಸಹೋದರಿಯಾಗಿದ್ದಾಳೆ. ತನ್ನ ಸಹೋದರಿಯನ್ನ ಕಾಯಿನನು ಮದುವೆ ಮಾಡಿಕೊಂಡು ಹೆಂಡತಿಯಾಗಿ ಸ್ವೀಕರಿಸಿಕೊಂಡನು. ಇದಕ್ಕೆ ದೇವರು ಅನುಮತಿಯನ್ನು ಕೊಟ್ಟಿದ್ದಾನೆ. ಯಾಕಂದ್ರೆ ಭೂಮಿ ಮೇಲೆ ಮಾನವರು ಬೆಳಿಬೇಕಾದ್ರೆ, ವಿಸ್ತರಿಸಬೇಕಾದ್ರೆ ಪ್ರಾರಂಭದ ಮನುಷ್ಯರಿಗೆ ದೇವರು ಈ ವಿಷಯದಲ್ಲಿ ಅನುಮತಿಯನ್ನ ಕಲ್ಪಿಸಿದ್ದನು. ಪ್ರಾರಂಭದ ದಿನದಲ್ಲಿ ಸಹೋದರಿಯನ್ನ ಮದುವೆ ಆಗಬಾರದೆಂದು ಎಲ್ಲಿಯೂ ಆಜ್ಞೆ ಇರಲಿಲ್ಲ. ಮೋಶೆಯ ಕಾಲದವರೆಗೂ ಇಂಥ ಆಜ್ಞೆಗಳು ಇರಲಿಲ್ಲ. ಅದಕ್ಕೆ ಕಾರಣ ಭೂಮಿ ಮೇಲೆ ಜನರ ವಿಸ್ತರಣೆಯ ದೃಷ್ಟಿಯಿಂದ ದೇವರು ಯಾವ ನಿಬಂಧನೆಯನ್ನ ವಿಧಿಸಿರ್ಲಿಲ್ಲ. ಅಬ್ರಹಾಮನು ಕೂಡ ತನ್ನ ತಂಗಿಯಾದ ಸಾರಳನ್ನ ಮದುವೆ ಮಾಡಿಕೊಂಡಿದ್ದನು. ಆದಿಕಾಂಡ ಪುಸ್ತಕ 20ನೇ ಅಧ್ಯಾಯ 12ನೇ ವಾಕ್ಯ, ಅದಲ್ಲದೆ ಆಕೆಯು ನಿಜವಾಗಿ ನನ್ನ ತಂಗಿ, ನನ್ನ ತಂದೆಯ ಮಗಳೇ, ಆದರೆ ನನ್ನ ತಾಯಿಯ ಮಗಳಲ್ಲವಾದದ್ದರಿಂದ ನನಗೆ ಹೆಂಡತಿಯಾದಳು. ತರುವಾಯ ಮೋಶೆಯ ಕಾಲದ ನಂತರ ಸಹೋದರಿಯನ್ನ ಮದುವೆ ಮಾಡಿಕೊಳ್ಳಬಾರದೆಂಬ ಸ್ಪಷ್ಟವಾದ ಆಜ್ಞೆಯನ್ನು ದೇವರು ಕೊಟ್ಟಿದ್ದನು. ಯಾಜಕ ಕಾಂಡ 18ನೇ ಅಧ್ಯಾಯ 9ನೇ ವಾಕ್ಯ, ತಂದೆಯ ಮಗಳನ್ನಾಗಲಿ ತಾಯಿಯ ಮಗಳನ್ನಾಗಲಿ ಇಟ್ಟುಕೊಳ್ಳಬಾರದು, ಅವರು ಒಡ ಹುಟ್ಟಿದವರಾದರೂ ಪರಸ್ತ್ರೀಯಲ್ಲಿ ಹುಟ್ಟಿದವರಾದರೂ ನಿಮಗೆ ಅಕ್ಕ ತಂಗಿಯರಲ್ಲವೇ. ಇನ್ನೊಂದು ವಾಕ್ಯವನ್ನು ಓದೋಣ. ಧರ್ಮೋಪದೇಶ ಕಾಂಡ 27ನೇ ಅಧ್ಯಾಯ 22ನೇ ವಾಕ್ಯ, ಅವರು ತಂದೆಯ ಮಗಳನ್ನಾಗಲಿ ತಾಯಿಯ ಮಗಳನ್ನಾಗಲಿ ಸಂಗಮಿಸಿದವನು ಶಾಪಗ್ರಸ್ತನು. ಇಲ್ಲಿ ಹೇಳಿದ ಎರಡು ಪುಸ್ತಕದ ವಾಕ್ಯದ ಪ್ರಕಾರ ತನ್ನ ತಂದೆಯ ಕುಟುಂಬ ತಾಯಿಯ ಕುಟುಂಬದಲ್ಲಿ ಸಹೋದರಿಯನ್ನ ಮದುವೆ ಮಾಡಿಕೊಳ್ಳಬಾರದು, ಅವರನ್ನ ಸಂಗಮಿಸಬಾರದು. ಈ ಆಜ್ಞೆಗಳನ್ನ ದೇವರು ಪ್ರಾರಂಭದಲ್ಲಿ ಕೊಡ್ಲಿಲ್ಲ. ಕಾರಣ ಮಾನವರ ಸಂತಾನ ಅಭಿವೃದ್ಧಿಗೋಸ್ಕರ ಈ ಆಜ್ಞೆಗಳು ಇರಲಿಲ್ಲ. ನಮ್ಮ ಕುಟುಂಬದ ರಕ್ತ ಸಂಬಂಧದಲ್ಲಿ ಮದುವೆ ಮಾಡಿಕೊಳ್ಳಬಾರದೆಂಬ ಆಜ್ಞೆ ದೇವರು ಸ್ಪಷ್ಟವಾಗಿ ಕೊಟ್ಟಿದ್ದಾನೆ. ನನ್ನ ಕುಟುಂಬದವರನ್ನ ಮದುವೆ ಮಾಡಿಕೊಂಡ್ರೆ ಅವರಿಗೆ ಹುಟ್ಟುವ ಮಕ್ಕಳಿಗೆ ಅಂಗವಿಕಲತೆಯನ್ನ ಬರ ಮಾಡುತ್ತಾನೆ. ಅದಕ್ಕಾಗಿ ಮೊದಲ ಕುಟುಂಬವಾದ ಆದಾಮನ ಕುಟುಂಬದಲ್ಲಿ ಮದುವೆ ಮಾಡಿಕೊಂಡಿದ್ದರೂ ದೇವರು ಅಂಗವಿಕಲತೆ ಬರ ಮಾಡಲಿಲ್ಲ. ಅವರಲ್ಲಿ ಹುಟ್ಟಿದ ಮಕ್ಕಳಿಗೆ ಅಂಗವಿಕಲತೆ ಇರಲಿಲ್ಲ, ಆರೋಗ್ಯವಾದ ಮಕ್ಕಳು ಹುಟ್ಟಿದ್ರು. ಆದರೆ ಜನರು ಹೆಚ್ಚಾಗುತ್ತಾ ಬಂದಂತೆ ಅಂಗವಿಕಲತೆಯನ್ನ ಏರ್ಪಾಟು ಮಾಡಿ ಕುಟುಂಬಸ್ಥರನ್ನ ಮದುವೆ ಮಾಡಿಕೊಳ್ಳಬಾರದೆಂಬ ಆಜ್ಞೆಯ ದೇವರು ಕೊಟ್ಟಿದ್ದಾನೆ. ಮತ್ತು ಪಾಪವು ಹೆಚ್ಚಾಗಿ ಬೆಳೆಯಬಾರದೆಂಬ ಉದ್ದೇಶದಿಂದಲೂ ದೇವರು ಈ ನಿರ್ಬಂಧವನ್ನ ವಿಧಿಸಿದ್ದಾನೆ. ಆದರೆ ಪ್ರಾರಂಭದ ಮನುಷ್ಯರಿಗೆ ಈ ಆಜ್ಞೆಯನ್ನ ನೀಡಿರಲಿಲ್ಲ. ಕಾರಣ, ಒಬ್ಬ ವ್ಯಕ್ತಿಯಿಂದ ಅನೇಕರು ವಿಸ್ತರಿಸುವುದಕ್ಕಾಗಿ ಕಾಯಿನನು ತನ್ನ ಸಹೋದರಿಯನ್ನ ಮದುವೆ ಮಾಡಿಕೊಳ್ಳುವಂತ ಸ್ಥಿತಿ ಉಂಟಾಗಿದ್ದು. ಕಾಯಿನನು ಹೇಗೆ ಮರಣವನ್ನ ಹೊಂದಿದನು?
ಕಾಯಿನನು ಮರಣದ ಕುರಿತು ಯಾವುದೇ ನಿಖರವಾದ ವಿಷಯ ಪ್ರಸ್ತಾಪವಿಲ್ಲ. ಆದರೆ ಕಾಯಿನನ ಮರಣದ ಕುರಿತು ಏನೇ ಹೇಳಿದರೂ ಅದು ಕೇವಲ ಊಹಾಪೋಹವಾಗಿದೆ. ಆದರೆ ಕೆಲವರು ಹೇಳ್ತಾರೆ, ಕಾಯಿನನು ಆತನ ಸಂತತಿಯಿಂದ ಬಂದ ಲೆಮೆಕನು ಕೊಂದು ಹಾಕಿದ್ದನೆಂದು ಹೇಳ್ತಾರೆ. ಇದರಲ್ಲಿ ಯಾವುದೇ ಸತ್ಯಾಂಶವಿಲ್ಲ. ಆದಿಕಾಂಡ ಪುಸ್ತಕ 4ನೇ ಅಧ್ಯಾಯ 23, 24ನೇ ವಾಕ್ಯ. ಲೆಮೆಕನು ತನ್ನ ಹೆಂಡತಿಯರಿಗೆ ಹೀಗಂದನು, ಅದಾಚಿಲ್ಲ, ನನ್ನ ಮಾತಿಗೆ ಕಿವಿ ಕೊಡಿರಿ, ಲೆಮೆಕನ ಹೆಂಡತಿಯರೇ, ನಾನು ಹೇಳೋದನ್ನ ಕೇಳಿರಿ. ನನಗೆ ಗಾಯ ಮಾಡಿದ ಒಬ್ಬ ಮನುಷ್ಯನನ್ನ ಕೊಂದು ಹಾಕಿದ್ದೇನೆ, ನನ್ನನ್ನು ಹೊಡೆದ ಒಬ್ಬ ಪ್ರಾಯಸ್ಥನನ್ನ ಹತ ಮಾಡಿದೆನು. ಕಾಯಿನನ್ನ ಕೊಂದವನಿಗೆ 7ರಷ್ಟು ಪ್ರತಿದಂಡನೆ ಬರುವುದಾದರೆ ಲೆಮೆಕನನ್ನ ಹೊಡೆಯುವವನಿಗೆ 77ರಷ್ಟು ಉಂಟಾಗುವುದಲ್ಲವೇ? ಈ ವಾಕ್ಯವನ್ನ ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಕೆಲವರು ಕಾಯಿನನ್ನ ಲೆಮೆಕನು ಕೊಂದನೆಂದು ಹೇಳ್ತಾರೆ. ಆದ್ರೆ ಲೆಮೆಕನು ಕೊಂದದ್ದು ಕಾಯಿನಲ್ಲ, ಬೇರೆ ಒಬ್ಬ ವ್ಯಕ್ತಿಯನ್ನ ಕೊಂದಿದ್ದಾನೆ. ಆದರೆ ದೇವರು ಕಾಯಿನಿಗೆ ಕೊಟ್ಟ ಶಿಕ್ಷೆಯನ್ನ ನೆನಪು ಮಾಡಿಕೊಳ್ಳುತ್ತಾನೆ. ಕಾಯಿನನು ಹೆಬೆಲನ್ನ ಕೊಂದಾಗ ದೇವರು ಕಾಯಿನನ್ನ ಶಪಿಸ್ತಾನೆ. ತನ್ನನ್ನ ಯಾರು ಕೊಲ್ಲಬಾರದೆಂದು ದೇವರ ಮುಂದೆ ಕಾಯಿನನ್ನು ಕೇಳಿಕೊಳ್ಳುತ್ತಾನೆ. ಅದಕ್ಕೆ ದೇವರು ಒಂದು ಮುದ್ರೆಯನ್ನ ಕಾಯಿನನಿಗೆ ಕೂಡ ಹಾಕಿದನು. ನಿನ್ನನ್ನ ಯಾರು ಸಾಯಿಸುವುದಿಲ್ಲವೆಂದು ದೇವರು ಹೇಳಿದನು. ಅಷ್ಟೇ ಅಲ್ಲ, ಕಾಯಿನನ್ನ ಕೊಂದವನಿಗೆ 7ರಷ್ಟು ಪ್ರತಿದಂಡನೆ ಆಗುವುದೆಂಬುದಾಗಿ ದೇವರು ಕೂಡ ಸಹ ಹೇಳಿದನು. ಲೆಮೆಕನು ಕಾಯಿನನ್ನ ಕೊಂದಿಲ್ಲ, ಬೇರೆ ಯಾರನ್ನು ಆತನು ಕೊಂದಿದ್ದನು. ಇದು ಭೂಮಿ ಮೇಲಿನ ಎರಡನೆಯ ಹತ್ಯೆ ಆಗಿದೆ. ಕಾಯಿನನ ಒಂದು ದುಷ್ಟ ಕಾರ್ಯ ಆತನ ಸಂತತಿಯವರೆಗೂ ವಿಸ್ತರಿಸಲ್ಪಟ್ಟಿತು. ಜೂಬಿಲಿ ಎಂದು ಕರೆಯಲ್ಪಡುವ ಪುರಾತನ ಪುಸ್ತಕದಲ್ಲಿ ಕಾಯಿನನ ಮರಣದ ಬಗ್ಗೆ ಬರೆದಿದೆ ಎಂದು ಹೇಳ್ತಾರೆ. ಈ ಪುಸ್ತಕ 2ನೇ ಶತಮಾನದಲ್ಲಿ ಬರೆದ ಪುರಾತನ ಒಂದು ಪುಸ್ತಕವಾಗಿದ್ದು, ಈ ಪುಸ್ತಕದ 4ನೇ ಅಧ್ಯಾಯದ 30ನೇ ವಾಕ್ಯದಲ್ಲಿ ಈ ಪ್ರಕಾರ ಬರೆದಿದೆ, ಕಾಯಿನನು ಹೆಬೆಲನ್ನ ಕಲ್ಲಿಂದ ಹೊಡೆದು ಹತ್ಯೆ ಮಾಡಿದೆ ಎಂದು ಬರೆದಿದೆ. ಅದೇ ಶಿಕ್ಷೆಯನ್ನ ದೇವರು ಕಾಯಿನನಿಗೆ ಕೊಟ್ಟನು. ಹೇಗೆಂದ್ರೆ, ಕಾಯಿನನು ವಾಸ ಮಾಡುವ ಮನೆಯಲ್ಲಿ ಆತನ ಮನೆಯ ಮೇಲ್ಛಾವಣಿಯ ಕಲ್ಲು ಬಿದ್ದು ಆತನು ಮರಣ ಹೊಂದಿದನೆಂಬ ಸಂಗತಿ ಈ ಪುಸ್ತಕದಲ್ಲಿ ಬರೆದಿದೆ ಎಂಬುದಾಗಿ ನಂಬ್ತಾರೆ. ಈ ಪುಸ್ತಕದಲ್ಲಿ ಬರೆದಿರುವಂತ ವಿಷಯ ಸರಿ ಇರಬಹುದು ಎಂದು ಅನೇಕರು ಭಾವಿಸುವವರಿದ್ದಾರೆ. ಆದರೆ ಕಾಯಿನನ ಮರಣದ ಕುರಿತು ಯಾರೇ ಏನೇ ಹೇಳಿದ್ರು ನಂಬಲು ಸ್ವಲ್ಪ ಕಷ್ಟಕರವಾದಂತ ವಿಷಯವಾಗಿದೆ. ಕಾಯಿನನ ಸಂತತಿ ಯಾವಾಗ ನಾಶವಾದರು? ಕಾಯಿನನು ತನ್ನ ಹೆಂಡತಿಯನ್ನ ಸೇರಿದಾಗ ಆತನ ವಂಶಾಭಿವೃದ್ಧಿ ಆಯಿತು. ಕಾಯಿನ ಸಂತತಿಯ ಮೂಲಕ ಭೂಮಿಯ ಮೇಲೆ ವ್ಯವಸಾಯ ಮಾಡುವುದು, ಹಸು ಮೇಯಿಸುವುದು, ಕುರಿ ಮೇಯಿಸುವುದು, ಸಂಗೀತ ವಾದ್ಯಗಳನ್ನ ತಯಾರು ಮಾಡುವುದು, ವ್ಯವಸಾಯದ ಸಲಕರಣೆ ತಯಾರಿಸುವುದು ಕಾಯಿನನ ವಂಶದಿಂದ ಭೂಮಿ ಮೇಲೆ ಈ ಕೆಲಸಗಳನ್ನ ಮೊದಲು ಪ್ರಾರಂಭವಾಯಿತು. ಅದನ್ನು ಮಾಡೋರು ಕೂಡ ಆಗ್ಲೇ ಬಂದರು ಎಂಬುದನ್ನು ನೋಡ್ತೇವೆ.
ಕಾಯಿನನ ಸಂತತಿಯವರು ನೋಹನ ಕಾಲದಲ್ಲಿ ಬಂದ ಜಲಪ್ರಳಯದಲ್ಲಿ ನಾಶವಾದರು ಅಥವಾ ಗತಿಸಿ ಹೋದರು. ಆದರೆ ಸೇತನ ಸಂತತಿಯಿಂದ ಬಂದ ನೋಹನ ಕುಟುಂಬದ 8 ಜನರು ಮಾತ್ರ ಜಲಪ್ರಳಯದಲ್ಲಿ ರಕ್ಷಿಸಲ್ಪಟ್ಟರು. ಇನ್ನು ಉಳಿದವರು ನಾಶವಾದರು. ಕಾಯಿನನ ಸಂತತಿಯವರು ಜಲಪ್ರಳಯದ ಮೂಲಕ ನಾಶವಾದರು. ಆತನ ಸಂತತಿಯವರು ಇಲ್ಲದೆ ಭೂಮಿ ಮೇಲೆ ಇಲ್ಲದೆ ಹೋಯಿತು. ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ದಯಮಾಡಿ ಈ ಒಂದು ವಿಡಿಯೋನ ಶೇರ್ ಮಾಡಿ. ದೇವರು ನಿಮ್ಮನ್ನ, ನಿಮ್ಮ ಕುಟುಂಬಗಳನ್ನ ಅನುಗ್ರಹಿಸಲಿ. ಆಮೇನ್.